ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನಿನ್ನೆ ಕೂಡ ಒಂದು ಅಪಘಾತ ಆಗಿದೆ, ಅದು ಸ್ಪಾಟ್ ಡೆತ್ ಆಗಿದೆ.
10, 10:30 ಮೇಲೆ ಏನು ಫೈರ್ ಮಾಡ್ತಾರೆ ಆ ಕಾರು ಮತ್ತು ಆ ದ್ವಿಚಕ್ರ ವಾಹನಗಳು ರೆಗ್ಯುಲರ್ಗೆ ಹಗಲೊತ್ತೇನೆ ವೀಲಿಂಗ್ ಮಾಡ್ತಾರೆ ಇಲ್ಲಿ.
ಹೇಳೋರಿಲ್ಲ ಕೇಳೋರಿಲ್ಲ, ತಗೊಂಬಂದು ಆ ಟ್ಯಾಂಕಿಂದ ಉದ್ದಕ್ಕೂ ಒಂದು ನಾಲ್ಕೈದು ಬಸ್ಸುಗಳು ನಿಲ್ಲಿಸ್ತಾರೆ.
3 ದಿವಸದಲ್ಲಿ ಎರಡು ಆಕ್ಸಿಡೆಂಟ್ ಆಗಿದ್ದಾವೆ.
ಮತ್ತು ಸ್ಪೀಡ್ ಲಿಮಿಟ್ ಅನ್ನ ಕಡ್ಡಾಯವಾಗಿ ಇಲ್ಲಿ ಹಾಕಬೇಕಾಗಿದೆ.
ಪಬ್ಲಿಕ್ ನಡಿಬೇಕಾದಾಗ ಏನಾಗುತ್ತೆ ಅಂತಂದರೆ, ಫುಟ್ಪಾತಲ್ಲಿ ಬೇರೆ ಬೇರೆ ಸ್ಟ್ಯಾಂಡ್ಗಳು ಅದು ಇದು ಇಟ್ಟಿರೋದ್ರಿಂದ ಪಬ್ಲಿಕ್ ನಡ್ಕೊಂಡ್ ಬರ್ಬೇಕಾದ್ರೆ ರಸ್ತೆಗೆ ಇಳಿತಾರೆ ಅವರು.
TB circle ಇಂದ ಕಡ್ಡನಕುಂಟೆ ಒಳಗಡೆ ಈ ವ್ಯಾಪ್ತಿಗೆ ಬರುವಂತ ಈ ರೋಡಲ್ಲಿ ದಯವಿಟ್ಟು ಎಲ್ಲರ DLಗಳನ್ನ ಪರೀಕ್ಷೆ ಮಾಡಿ.
ಬಾರ್ ಇದಾವೆ, ಕೋಳಿ ಅಂಗಡಿಗಳಿದಾವೆ, ಇದೆಲ್ಲ ಇರೋದ್ರಿಂದ ಫುಟ್ಪಾತ್ಗಳನ್ನು ಸುಮಾರು ಜನ ಆಕ್ರಮಣ ಮಾಡ್ಕೊಂಡಿದ್ದಾರೆ.
ಮತ್ತೆ ವಿಪರೀತ ಈ ಚಿಕನ್ ಅಂಗಡಿಗಳು, ಇದ್ರದ್ದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಇದು.
ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರದ ಪಾಲನಜೋಗಳ್ಳಿ ಗ್ರಾಮದಲ್ಲಿ ನಾವು ಇದು ನಿಂತಿದ್ದೀವಿ. ಈ ಪಾಲನಜೋಗಳ್ಳಿ ಗ್ರಾಮ ಇತ್ತೀಚೆಗೆ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ನಗರದಲ್ಲಿ ಜಾಗ ಇಲ್ಲ ಅಂತೇಳಿ ಎಲ್ಲ ಒಂದು ಗ್ಯಾರೇಜ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಚಟುವಟಿಕೆಗಳು ಈಗ ಇಲ್ಲಿಗೆ ಸ್ಥಳಾಂತರಗೊಂಡಿರೋದ್ರಿಂದ ನೀವು ನೋಡ್ಬೋದು ರಸ್ತೆ ಏನು ರಸ್ತೆ ಅಪಘಾತಗಳು ಸಿಕ್ಕಾಪಟ್ಟೆ ಆಗ್ತಾಯಿದೆ. ಇತ್ತೀಚಿನ ದಿನಗಳಲ್ಲಿ 3 ದಿವಸದಲ್ಲಿ ಎರಡು ಆಕ್ಸಿಡೆಂಟ್ ಆಗಿದ್ದಾವೆ, ಸ್ಪಾಟ್ ಆಗಿದ್ದಾವೆ. ನಾವು ನೋಡ್ಬೋದು, ಈ ಭಾರಿ ಒಂದು ಜನಸಂಖ್ಯೆ ಮತ್ತು ವಾಹನಗಳ ದಟ್ಟಣೆ ಇರೋದ್ರಿಂದಾಗಿ ಇಲ್ಲಿ ನಿರ್ವಹಣೆ ಇಲ್ಲ. ಈ ರಸ್ತೆ ಎರಡೂ ಬದಿಗಳಲ್ಲಿ ಕಾರ್ ಪಾರ್ಕಿಂಗು ಮತ್ತು ದೊಡ್ಡ ದೊಡ್ಡ ಗಾಡಿಗಳು, ನಾಲ್ಕು ಚಕ್ರದ ವಾಹನಗಳು ಪಾರ್ಕ್ ಮಾಡಿರೋದ್ರಿಂದ ಪಾದಚಾರಿಗಳಿಗೆ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ. ಮತ್ತು ಇದರಿಂದ ಆಕ್ಸಿಡೆಂಟ್ಗಳು ಕೂಡ ತುಂಬ ಆಗ್ತಾ ಇದ್ದಾವೆ. ಇದರ ಒಂದು ನಿರ್ವಹಣೆ ಯಾರೂ ಕೂಡ ಗಮನ ವಹಿಸ್ತಾ ಇಲ್ಲ. ಹಾಗಾಗಿ ಪದೇ ಪದೇ ಆಕ್ಸಿಡೆಂಟ್ಗಳು ಅನ್ನೋದು ಸಾಮಾನ್ಯ ಆಗೋಗ್ಬಿಟ್ಟಿದೆ. ಆದರೆ ಸಣ್ಣ ಪುಟ್ಟ ಘಟನೆಗಳಂತೂ ಪ್ರತಿ ದಿವಸ ಸುಮಾರು ಒಂದು 8ರಿಂದ 10 ಘಟನೆಗಳು, ಸಣ್ಣ ಪುಟ್ಟ ಘಟನೆಗಳು ಆಗ್ತಾನೇ ಇರ್ತವೆ. ನೀವು ನೋಡ್ಬೋದು, ರಸ್ತೆಯ ಇಕ್ಕೆಲಗಳಲ್ಲೂ ನೋಡಿ, ಲಾರಿ ಸಮೇತ ಕಾರ್ಗಳು ಮತ್ತು ಎಲ್ಲ ಈ ಕಡೆ ಪಾರ್ಕ್ ಮಾಡಿರೋದ್ರಿಂದ ತುಂಬ ಸಮಸ್ಯೆಗಳಾಗಿ ಅಪಘಾತಗಳು ಜಾಸ್ತಿ ಆಗಿರೋದ್ರಿಂದ ಸಾರ್ವಜನಿಕರು ಭಯಪಟ್ಟು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಏನು ಪಾಲನಜೋಗಿಹಳ್ಳಿ ರಸ್ತೆ, ಗೌರಿಬಿದನೂರಿನ ಮುಖ್ಯ ರಸ್ತೆ ಇದೆ. ಈ ಮುಖ್ಯ ರಸ್ತೆಯಲ್ಲಿ ಪ್ರತಿನಿತ್ಯ ಯಾವುದೋ ಒಂದು ಅವಘಡಗಳಾಗ್ತಾನೇ ಇದೆ. ಅತಿ ಹೆಚ್ಚಿನ ಅವಘಡಗಳು. ಮುಂಚೆ ಈ ಪಾಲನಜೋಗಿಹಳ್ಳಿ ದೊಡ್ಡ ತಿರುವೊಂದಿತ್ತು, ಒಂದು ನಾಗರ ಅದು ಆಂಜನೇಯ ಕಟ್ಟೆ ಅಂತ ಹೇಳಿ, ಅಲ್ಲೊಂದು ಹೆಚ್ಚಿಗೆ ಕಾಣಿಸ್ತಾ ಇತ್ತು. ಇದೀಗ TB circle ಕಡೆಗೂ ಇವತ್ತು ವಿಪರೀತ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಿನ್ನೆ ಕೂಡ ಒಂದು ಅಪಘಾತ ಆಗಿದೆ, ಅದು ಸ್ಪಾಟ್ ಡೆತ್ ಆಗಿದೆ.
ಯಾಕೆ ಈ ರೀತಿ ಆಗ್ತಾ ಇದೆ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ರಸ್ತೆಯ ನಿರ್ವಹಣೆ ಸಾಲದು. ಫ್ಯಾಕ್ಟ್ರಿ ಬಸ್ಸುಗಳು ಕೆಲವೊಂದು ಬರ್ತಾ ಇದೆ. ಈ ನಡುವೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಈ ಫಾಕ್ಸ್ಕಾನ್ ಕಂಪ್ನಿಯ, ಈ ಐಫೋನ್ ಕಂಪ್ನಿಯ ಕೆಲ ಬಸ್ಸುಗಳು ಏನಾಗ್ತಿದೆ, ರೋಡಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಅದರಿಂದಲೂ ಸಮಸ್ಯೆ ಆಗ್ತಾ ಇದೆ. ಹೇಳೋರಿಲ್ಲ ಕೇಳೋರಿಲ್ಲ, ತಗೊಂಬಂದು ಆ ಟ್ಯಾಂಕಿಂದ ಉದ್ದಕ್ಕೂ ಒಂದು ನಾಲ್ಕೈದು ಬಸ್ಸುಗಳು ನಿಲ್ಲಿಸ್ತಾರೆ. ಅದು ಎಲ್ಲಿ ನಿಲ್ಲಿಸ್ತಾರೆ ಹೇಳಿದ್ರೆ, ನಂದು ಮನೆ ಇದೇ ಕ್ರಾಸಲ್ಲೇ ಇದೆ, ನನ್ನ ಗಾಡಿ ನನ್ನ ಕಾರನ್ನೇ ಕೂಡ ನನ್ನ ಒಳಗಡೆ ರಸ್ತೆ ಒಳಗೆ ಹೋಗೋಕ್ಕಾಗೋದಿಲ್ಲ, ಆ ಥರ ಪಾರ್ಕ್ ಮಾಡಿ ಹೋಗ್ತಾರೆ. ಇಷ್ಟು ಅವ್ಯವಸ್ಥೆ ಆಗ್ತಾ ಇದೆ. ಕೆಲವೊಂದು ಬಸ್ಸುಗಳನ್ನು, ಕೆಲವೊಂದು ಸಿಮೆಂಟ್ ಲಾರಿಗಳನ್ನು ಇದೇ ರೋಡಲ್ಲೇ ಹಾಕೋದ್ರಿಂದ ಮುಂದೆಗಡೆ ಏನು ಗಾಡಿಗಳು ಬರ್ತಾ ಇದೆ ಅದು ಕಾಣಿಸೋದಿಲ್ಲ. ಡೈರೆಕ್ಟಾಗಿ ನಾವು ರೋಡಿಗೆ ಇಳಿತೀವಿ, ಈ ಕಡೆಯಿಂದ ಯಾವ್ದು ಬರ್ತಾ ಇದೆ ಕಾಣಿಸೋದಿಲ್ಲ. ಹಾಗಾಗಿ ಅತಿ ಹೆಚ್ಚಿನ ಅಪಘಾತಗಳು ಈ ಕಡೆ ಆಗ್ತಾ ಇದೆ. ನಿನ್ನೆ ಮೊನ್ನೆಯಿಂದ 3 ದಿವಸದಲ್ಲಿ ಸುಮಾರು 3-4 ಅಪಘಾತಗಳಾಗ್ತಾ ಇದೆ. ಇದನ್ನು ಯಾರೂ ಗಮನ ಹರಿಸ್ತಾ ಇಲ್ಲ. ಇದ್ರ ಕಡೆ ಆಡಳಿತಾಧಿಕಾರಿಗಳಾಗಿರ್ಬೋದು, ಪೊಲೀಸವರು ಆಗಿರ್ಬೋದು, ಇದು ಯಾವ ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ ಅಂತ ನನ್ನದೊಂದು ವಾದ. ಆದರೂ ಕೂಡ ನಾವಿವತ್ತು ಈ ರೋಡಲ್ಲಿ ವಿಪರೀತ ಸಂಖ್ಯೆಯ ಗಾಡಿಗಳು ಓಡಾಟ ಆಗ್ತಾ ಇದೆ. ಇವತ್ತು ಮುಂಚೆ ಇಷ್ಟಿರಲಿಲ್ಲ. ಈಗ ನಗರ ಬೆಳವಣಿಗೆ ಆಗಿದೆ. ಈ ಸುತ್ತಮುತ್ತಲು ನಮ್ಮ ಈ ರೋಡಲ್ಲಿ ಏನು TB ಸರ್ಕಲಿಂದ ಕಂಡನಕುಂಟೆಗೆ ಹೋಗುವಂಥ ರಸ್ತೆಯಲ್ಲಿ ವಿಪರೀತವಾಗಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಕಮರ್ಷಿಯಲ್ ವ್ಯಾಪಾರಗಳು, ವಹಿವಾಟುಗಳು ಮತ್ತು RMC ಮತ್ತು ವಿಪರೀತ ಈ ಚಿಕನ್ ಅಂಗಡಿಗಳು, ಇದ್ರದ್ದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಇದ್ರದ್ದು. ಯಾಕೆಂದ್ರೆ ನಾನು ಇವತ್ತು ನಿರ್ಭೀತವಾಗಿ ನಾನು ಹೇಳ್ತಾ ಇದ್ದೀನಿ, ಆ ಚಿಕನ್ ಅಂಗಡಿಗಳು ಬೀದಿ ಉದ್ದಕ್ಕೂ ಇರೋದ್ರಿಂದ ಆ ನಾಯಿಗಳಿಂದ ವಿಪರೀತವಾದಂಥ ಸಮಸ್ಯೆಗಳು, ಟೂ ವೀಲರ್ಗಳ ಆಕ್ಸಿಡೆಂಟ್ಗಳೇ ಅತಿ ಹೆಚ್ಚಾಗಿ ಜರುಗ್ತಾ ಇದೆ. ಆ ನಾಯಿಗಳು ಅಲ್ಲಿ ಕಾವಲಿರ್ತದೆ, ಆ ನಾಯಿಗಳೆಲ್ಲ ರೋಡಿಗೆ ಸಡನ್ ಆಗಿ ಬರೋದು. ರಾತ್ರಿ 11 ಗಂಟೆ ಆದರೆ ನೀವು ಬೇಕಾದ್ರೆ ಬಂದು ಚೆಕ್ ಮಾಡಿ, ರಾತ್ರಿ 11ರಿಂದ 12 ಗಂಟೆಯಲ್ಲಿ ಆ ನಾಯಿಗಳು ಯಾವ ರೀತಿ ಮನುಷ್ಯರ ಮೇಲೆ ಎರಗುತ್ತೆ, ಟೂ ವೀಲರಲ್ಲಿ ಓಡಾಡೋದಕ್ಕೆ ಭಯ ಬೀಳ್ತಾರೆ. ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಒಂದು ರಸ್ತೆಯಲ್ಲಿ. ಅದಲ್ಲದೆ ಇನ್ನೇನು ಆ ಕಡೆ APMC market ಕಡೆಗಡೆ ಸುಮಾರು ಹೋಟೆಲ್ಗಳು, ಸುಮಾರು ಎಲ್ಲ ಬೀದಿ ಬದಿಗೆ ಬಂದು ನಿಂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಇದು ಸಮಸ್ಯೆ ಆಗ್ತಾ ಇದೆ. ಮತ್ತೆ ಆಟೋದವರು, ನನ್ನ ಮಗಳಿಗೆ ಇತ್ತೀಚೆಗೆ ಸುಮಾರು ಒಂದು 8 ತಿಂಗಳ ಹಿಂದೆ ನನ್ನ ಮಗಳಿಗೇನೆ ಟೂ ವೀಲರು ಮತ್ತೆ ಒಂದು ಟಾಟಾ ಏಸಿನ ಒಂದು ಹಿಂದೆಗಡೆಯಿಂದ ಬಂದು 5 ಚಕ್ರದ ಗಾಡಿ, ಯಾವುದು ಆಟೋಗಳು, ಅಪ್ಪೆ ಗಾಡಿಗಳು, ಈ ಅಪ್ಪೆ ಗಾಡಿಯಲ್ಲಿ ಹಿಂದೆಗಡೆ ಕೂತು ನನ್ನ ಮಗಳು ಪ್ರಯಾಣ ಮಾಡ್ತಾ ಇರ್ತಾಳೆ. ಮಾಡಬೇಕಾದ್ರೆ ಹಿಂದೆಯಿಂದ ಬಂದಿರತಕ್ಕಂಥ ಒಂದು ಟಾಟಾ ಏಸ್ ನನ್ನ ಮಗಳ ಕಾಲಿಗೆ ಹೊಡೆಯುತ್ತೆ, ಕೇಳೋರಿಲ್ಲ. ಈ ರೀತಿಯಾಗಿದೆ ಪರಿಸ್ಥಿತಿ ಇಲ್ಲಿ. ಯಾಕೆ ಹೇಳಿದ್ರೆ ಆ ಆಟೋದವನು ಏನ್ ಮಾಡಿದ್ದ, ಇಲ್ಲಿ ನನ್ನ ಮಗಳನ್ನು ಹತ್ಸ್ಕೊಂಡು ಸ್ವಲ್ಪ ದೂರ ಪ್ರಯಾಣ ಮಾಡಿ ಮುಂದೆ ಹೋಗ್ತಾನೆ, ಅಲ್ಲಿ ಯಾರೋ ಇನ್ನೊಬ್ರು ಸಿಗ್ತಾರೆ ಅಂತ ಹೇಳಿ ಏಕಾಏಕಿ ಯಾವುದೇ ಇಂಡಿಕೇಟರ್ಗಳನ್ನು ಬಳಸದೆ ಏಕಾಏಕಿ ಎಡಗಡೆ ಎಳಿತಾನೆ. ಇದರಿಂದ ನನ್ನ ಮಗಳಿಗೂ ಕೂಡ ಕಾಲು ಪೆಟ್ಟಾಗಿದೆ ಇವತ್ತು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾರ್ವಜನಿಕರ ಗಮನಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ವಿಧವಾದಂಥ ಚಾಲನಾ ಪರವಾನಗಿಗಳು ಇಲ್ಲದೆ, ಪರವಾನಗಿಗಳನ್ನು ಬಳಸದೆ, ಚಾಲನಾ ಸೂಕ್ತ ಯಾವುದು ಅದರ ಗಮನವೇ ಇಲ್ಲದೆ ಚಾಲನಾ ಮಾಡ್ತಾ ಇರ್ತಕ್ಕಂಥ ಈ ಆಟೋ ಡ್ರೈವರ್ಗಳಾಗಿರ್ಬೋದು, ಟಾಟಾ ಏಸ್ನ ಡ್ರೈವರ್ಗಳಾಗಿರ್ಬೋದು, ಇತ್ತೀಚೆಗೆ ಸುಮಾರು ಯಾವುದೂ ಕೂಡ ಇಲ್ಲಿ ಪರಿಶೀಲನೆ ಆಗ್ತಾನೇ ಇಲ್ಲ.
ಪೊಲೀಸವರು ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ರೋಡಲ್ಲಿ TB circle ಇಂದ ಕಡ್ಡನಕುಂಟೆ ಒಳಗಡೆ ಈ ವ್ಯಾಪ್ತಿಗೆ ಬರುವಂತ ಈ ರೋಡಲ್ಲಿ ದಯವಿಟ್ಟು ಎಲ್ಲರ DLಗಳನ್ನ ಪರೀಕ್ಷೆ ಮಾಡಿ. ಮತ್ತು ಈ ರೋಡಲ್ಲಿ ಓಡಾಡುವಂತಹ ಅಪ್ರಾಪ್ತ ಬಾಲಕರು, ನಾವಿವತ್ತು ಎಷ್ಟೋ ಜನರನ್ನ ನೋಡ್ತಾನೆ ಇದ್ದೀವಿ, ಅವರಿಗೆ ಯಾವುದೇ DL ಇಲ್ಲ. ಈ ಹಿಂದೆನೆ ಸುಮಾರು ಕಾಲೇಜುಗಳೆಲ್ಲ ಇದೆ, ಸಾಯಂಕಾಲ ಆದ್ರೆ ಸಾಕು ವಿಪರೀತ ಗಾಡಿಗಳು ಓಡಾಡ್ತದೆ. ಎಲ್ಲ ಅಪ್ರಾಪ್ತ ಬಾಲಕರೇ, ಎಲ್ಲ 15 ವರ್ಷ, 14 ವರ್ಷ, ಎಲ್ಲ 16 ವರ್ಷ ಈ ರೀತಿ ಇರ್ತಕ್ಕಂಥ ಅಪ್ರಾಪ್ತ ಬಾಲಕರಿಗೆ ಪೋಷಕರು ಅವರವರ ಗಾಡಿಗಳನ್ನು ಕೊಟ್ಟು ಕಳಿಸಿ ಇಲ್ಲಿ ಇದು ಮಾಡ್ತಿದ್ದಾರೆ. ಇದು ನಿಲ್ಲಬೇಕು. ಇಲ್ಲದೆ ಇದ್ರೆ ಈ ರೀತಿಯಾದಂತಹ ಅಪಘಾತಗಳು ಹೆಚ್ಚಾಗುವಂತ ಸಂಭವ ಸಾಧ್ಯತೆ ಇದೆ. ಅಪಘಾತದ ವಲಯ ಅಂತ ಹೇಳಿ ಇದನ್ನ ನೀವು ಘೋಷಣೆ ಮಾಡಿ ಇಲ್ಲಿ ಸಾವಧಾನವಾಗಿ ಆ ಗಾಡಿಗಳನ್ನ ಹೋಗೋದಕ್ಕೊಂದು ಸ್ಪೀಡ್ ಲಿಮಿಟ್ ಅನ್ನ ವ್ಯವಸ್ಥೆ ಮಾಡಬೇಕಾಗಿದೆ. ಇವತ್ತು 30ರಿಂದ 40 ಕಿಲೋಮೀಟರ್ ಮಾತ್ರ ನೀವು ಇದಕ್ಕೆ ಸ್ಪೀಡ್ ಲಿಮಿಟ್ ಅನ್ನ ವ್ಯವಸ್ಥೆ ಮಾಡಬೇಕಾಗಿದೆ. ಇಲ್ಲದಿದ್ರೆ 100, 120 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾರೆ. ಇದು ಹೈವೇ, ನ್ಯಾಷನಲ್ ಹೈವೇ ಆಗ್ಬಿಟ್ಟಿದೆ ಇದು. ಟೋಲ್ ಕೊಡ್ತೀವಿ ಸರಿ, ಒಪ್ಕೊಳ್ಳೋಣ, ಆದ್ರೆ ನಾಗರಿಕರು ಓಡಾಡುವಂತಹ ಪ್ರದೇಶದಲ್ಲಿ ಈ ಪಾಟಿ ಸ್ಪೀಡನ್ನು ಹೊಡೆದ್ರೆ ಏನಾಗಬೇಕು? ಜನ ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ. ಎಲ್ಲಿಗೆ ಬಂದು ನಿಂತಿದ್ದೀವಿ ನಾವು? ಇದಕ್ಕೆ ಈ ರೀತಿಯಾದಂತಹ ಸಮಸ್ಯೆಗಳನ್ನ ನಿರ್ವಹಣೆ ಮಾಡಬೇಕಾಗಿದೆ ಮತ್ತು ಸ್ಪೀಡ್ ಲಿಮಿಟ್ ಅನ್ನ ಕಡ್ಡಾಯವಾಗಿ ಇಲ್ಲಿ ಹಾಕಬೇಕಾಗಿದೆ.
ನಾನು ಪಾಲನಜೋಗಳ್ಳಿಯ ಗ್ರಾಮಸ್ಥ. ಸುಮಾರು TB ಸರ್ಕಲಿಂದ ಕನ್ಕುಂಟೆವರೆಗೂ ಪ್ರತಿನಿತ್ಯ ಆಕ್ಸಿಡೆಂಟ್ಗಳು ನಡೀತಾನೆ ಇರ್ತವೆ. ದ್ವಿಚಕ್ರ ವಾಹನ ಚಾಲನೆ ಮಾಡೋರಂತೂ ಅವ್ರನ್ನೇನು ಮಾತಾಡ್ಸಂಗಿಲ್ಲ. ಅವರ ಸ್ಪೀಡನ್ನು ಅವ್ರಿಗೆ ಗೊತ್ತಿರಲ್ಲ, ಅವ್ರು ಯಾವ ರೀತಿ ಸ್ಪೀಡ್ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಈಗ ಸಂಜೆ ಆದರೂ ಸಹ ಈ ಟೋಲ್ ಲೈಟ್ಗಳು ಸಹ ಸರಿಯಾಗಿ ಬರ್ತಾ ಇಲ್ಲ. ಈ ರಸ್ತೆಗಳು ತುಂಬ ಡೆವಲಪ್ ಆಗಿದ್ದಾವೆ, ಬಾರ್ ಇದ್ದಾವೆ, ಕೋಳಿ ಅಂಗಡಿಗಳಿದ್ದಾವೆ. ಇದೆಲ್ಲ ಇರೋದ್ರಿಂದ ಫುಟ್ಪಾತ್ಗಳನ್ನು ಸುಮಾರು ಜನ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಪಬ್ಲಿಕ್ ನಡಿಬೇಕಾದಾಗ ಏನಾಗುತ್ತೆ ಅಂತಂದರೆ, ಫುಟ್ಪಾತಲ್ಲಿ ಬೇರೆ ಬೇರೆ ಸ್ಟ್ಯಾಂಡ್ಗಳು ಅದು ಇದು ಇಟ್ಟಿರೋದ್ರಿಂದ ಪಬ್ಲಿಕ್ ನಡ್ಕೊಂಬರ್ಬೇಕಾದ್ರೆ ರಸ್ತೆಗಿಳಿತಾರೆ ಅವರು. ರಸ್ತೆಗಿಳಿದು ಕ್ರಾಸ್ ಮಾಡಬೇಕಾದ್ರೆ ಆಪೋಸಿಟ್ ಬರೋ ಗಾಡಿಗಳಿಂದ ಡಿಫ್ರೆಂಟ್ ಆಗುತ್ತೆ, ಆಕ್ಸಿಡೆಂಟ್ಗಳು ಆಗ್ತವೆ. ಇದು ನಾವು ನೋಡಿರೋಂಥದ್ದು. ಕಸ ಬೇರೆ ಹಾಕಿದ್ದಾರೆ. ಆ ಕಸ ಹಾಕಿರೋ ಜಾಗದಲ್ಲಿ ದಾಟಕ್ಕಾಗೋದಿಲ್ಲ, ಅದು ಟಾರ್ ರೋಡ್ಗೆ ಇಳಿಬೇಕು ಆಪೋಸಿಟ್ ಆಗಿ. ಈ ರೀತಿ ಪಬ್ಲಿಕ್ ನಡ್ಕೊಂಡು ಹೋಗ್ತಿದ್ದಾರೆ. ಇದಾದ ನಂತರ ರಾತ್ರಿ ಸುಮಾರು 10, 10:30ಗೆ ಕೆಲವೊಂದು 4 ವೀಲರ್ ಕಾರಿದೆ, ಆಮೇಲೆ 2 ವೀಲರು ದ್ವಿಚಕ್ರ ವಾಹನಗಳು, ಅವರು ಸಹ ಈ ಏನು ಫೈರ್ ಅನ್ನೋದು ಒಂದು ಬ್ಲಾಸ್ಟ್ ಆಗೋ ಥರ ದೊಡ್ಡ ಮಟ್ಟದಲ್ಲಿ ಒಂದು ಬ್ಲಾಸ್ಟ್ ಆಗುತ್ತೆ. ಯಾವ ರೀತಿ ಅಂದರೆ ಸಿಡ್ಲು ಗುಡುಗು ಥರನೇ ಆ ರೀತಿ ಆಲ್ಟರ್ನೇಟ್ ಮಾಡ್ಕೊಂಡಿದ್ದಾರೆ ಅವರು. ಅದು ಯಾವ ರೀತಿ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಒಂದು ಸಿಡ್ಲು ಗುಡುಗು ಬರುತ್ತೆ, ಆ ರೀತಿಯಾಗಿ 10:30ರಿಂದ 11 ಗಂಟೆಗೆ ಕೆಲವು ಗಾಡಿಗಳು ನಮ್ಮ ಏನು ಪಾಲಂಜೋಗಳ ರಸ್ತೆಯಲ್ಲಿ ಹೋಗ್ತವೆ. ಇದು ನಾವು ಮಲಗಿರ್ಬೇಕಾದ್ರೆ ಸಡನ್ನಾಗಿ ಡಿಸ್ಟರ್ಬ್ ಆಗುತ್ತೆ ಇದು. ಯಾಕಂದರೆ ಗಣೇಶ ಹಬ್ಬ ಇದೆ, ಈಗೇನೋ ಗಣೇಶ ಹಬ್ಬ ಟೈಮಲ್ಲಿ ಏನೋ ಪಟಾಕಿ ಹೊಡಿತಾರೆ, ಬೇರೆ ಟೈಮಲ್ಲಿ ಆ ಬ್ಲಾಸ್ಟ್ ಆಗೋದು ನೋಡಿದ್ರೆ ಏನೋ ಆಯಿತು, ಬಾಂಬ್ ಹಾಕಿದ್ರೇನೋ ಅನ್ನೋ ಅಂಥ ಪರಿಸ್ಥಿತಿ ತಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿದ್ರೆ 10, 10:30 ಮೇಲೆ ಏನು ಫೈರ್ ಮಾಡ್ತಾರೆ ಆ ಕಾರು ಮತ್ತು ಆ ದ್ವಿಚಕ್ರ ವಾಹನಗಳು ರೆಗ್ಯುಲರಾಗಿ ಹಗಲೊತ್ತೇನೆ ವೀಲಿಂಗ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ಸಾಮಾನ್ಯವಾಗಿ ಆ ಚರ್ಚು ಮತ್ತು ಪಾಲಂಜೋಗಳ್ಳಿ ಏನು ಇಲ್ಲಿ ಫ್ರೆಂಡ್ಸ್ ಹಾಲ್ ಇದೆಯಲ್ಲ, ಆ ನಿಯರೆಸ್ಟಲ್ಲಿ ಯಾವಾಗೂ ಫೈರಿಂಗ್ ಆಗುತ್ತೆ. ಫೈರ್ ಮಾಡ್ಕೊಂಡು ವೀಲಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇದು ಸಾಮಾನ್ಯವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀವಿ ನಾವು. ಯಾಕೆ ಸುಮ್ಮನೆ ಇದ್ದಾರೆ ಅಂತ ಗೊತ್ತಿಲ್ಲ. ಯಾಕಂತಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಯಾವಾಗಲೂ ರೆಗ್ಯುಲರ್ ಆಗಿ ಓಡಾಡ್ತಾ ಇರ್ತಾರೆ. ಅದು ಗಮನಕ್ಕೆ ಬಂದಿರ್ತದೆ, ನಮ್ಗೆ ಯಾಕೆ ಅಂತ ಹೋಗಿರ್ತಾರೆ ಏನೋ, ಅದು ನಮಗೆ ಗೊತ್ತಿಲ್ಲ. ದಯವಿಟ್ಟು ಗಮನ ಹರಿಸ್ಬೇಕು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.